ಮಧ್ಯಾಹ್ನದ ಸಮಯದಲ್ಲಿ ಆ ಬಿಸಿಲಲ್ಲಿ ಹೊಲದಲ್ಲಿ ಅಕ್ಕ ತಂಗಿಯರಾದ ಹರಿತಾ ಚಂದ್ರಿಕಾ ಇಬ್ಬರು ಕೂತ್ಕೊಂಡು ಕತೆಯನ್ನು ಮಾತನಾಡುತ್ತಾ ಗಂಜಿ ಊಟ ಮಾಡ್ತಾ ಇರುವಾಗ ಅವರಿಗೆ ಗೊತ್ತಿರುವ ಅಪೂರ್ಣ ಬಂದ್ಲು. ಏನೇ ಅಪೂರ್ಣ, ಇಲ್ಲಿಗೆ ಬಂದಿದೀಯಾ? ನಮ್ಮಮ್ಮ ಊಟ ಹಾಕಿದ್ದಾರೆ, ಸಾರು ಹಾಕಿಲ್ಲ ಕಣೆ. ನೀವು ಸ್ವಲ್ಪ ಸಾರು ಕೊಟ್ರೆ ನಾನೋಗಿ ತಿಂತೀನಿ. 2-3 ದಿನದಿಂದ ಕೂಲಿ ಕೆಲ್ಸ ಸಿಗದೆ ಇಲ್ ನೋಡು, ನಾವೇ ಗಂಜಿ ಕುಡ್ಕೊಂಡು ಉಪ್ಪಿನಕಾಯಿ ಹಾಕೊಂಡು ತಿಂತಾ ಇದ್ದೀವಿ. ಏನಿದ್ರು ಏನೇ, ಕೂಲಿ ಕೆಲ್ಸ ಸಿಗ್ದಿರುವಾಗ ಇದಾದ್ರೂ ತಿಂತಾ ಇದ್ದೀವಲ್ವಾ, ಅದಕ್ಕೆ ಹೇಳ್ಬೇಕು. ನಿಜ ಹೇಳೆ ಪೂರ್ಣ, ಊಟ ಆದ್ರೂ ತಂದಿದೀಯಾ ಇಲ್ವಾ? ಇಲ್ಲ, ಊಟ ತಂದಿದ್ದೀನಿ, ಅಮ್ಮ ಸಾರ್ ಹಾಕ್ಲಿಕ್ಕೆ ಮರ್ತ್ಬಿಟ್ಟಿದ್ದಾರೆ ಅಷ್ಟೇ. ಮರ್ತಿದ್ದಾರೆ ಅಂತ ಯಾಕೆ ನಮ್ಮತ್ರನೇ ಸುಳ್ಳು ಹೇಳ್ತೀಯಾ? ಅಮ್ಮ ಸಾರ್ ಮಾಡಿಲ್ಲ, ಅನ್ನ ಮಾಡಿದ್ದಾರೆ, ಅದಕ್ಕೆ ಅನ್ನ ಹಾಕಿ ಕಳ್ಸಿದ್ದಾರೆ. ಸಾರು ಮಾಡಿಲ್ಲ ಅಂತ ಅನ್ನ ಮಾತ್ರ ಹಾಕಿದ್ದಾರೆ. ನಿಜವಾದ ಸಂಗತಿ ಅದೇ ತಾನೇ? ಸರಿ ಕಣೆ, ನನಗೂ ಸ್ವಲ್ಪ ಉಪ್ಪಿನಕಾಯಿ ಕೊಡಿ, ನಾನು ಅದ್ರಲ್ಲೇ ಊಟ ಮಾಡ್ತೀನಿ. ತಂಗಿ, ಅವಳಿಗೂ ಸ್ವಲ್ಪ ಉಪ್ಪಿನಕಾಯಿನ ಕೊಡು. ಹಾಗೆ ಚಂದ್ರಿಕಾ ಹೇಳಿದಾಗ ಟಿಫಿನ್ ಬಾಕ್ಸಿಂದ ಸ್ವಲ್ಪ ಇದ್ದ ಉಪ್ಪಿನಕಾಯಿನ ಕೊಟ್ಲು. ಇಲ್ ನೋಡು, ಇದನ್ನ ಇವಾಗ ಕೊಡ್ತಾ ಇದ್ದೀನಿ, ಇದರ 2 ಪಟ್ಟು ಮನೆಗೋದ್ಮೇಲೆ ತಂದ್ಕೊಡ್ಬೇಕು, ಖಂಡಿತ ಕೊಡ್ತೀನಿ ಕಣೆ. ಈ ಅಕ್ಕ ತಂಗಿಯರ ಬಗ್ಗೆ ನನಗ್ ಗೊತ್ತಿಲ್ವಾ ಏನು? ಹಾಗೆ ಹೇಳಿ ಪೂರ್ಣ ಅಲ್ಲಿಂದ ಹೊರಟು ಹೋದ್ಲು. ನಾವೇ ಬಡವ್ರಂದ್ರೆ ಈ ಪೂರ್ಣ ನಮಗಿಂತ ಬಡವಳು ಕಣೆ. ಹೌದಕ್ಕ, ಅವಳ ತಾಯಿನ ಚಿಕ್ಕಮ್ಮ ಅಂತ ಕರೀತಾಳೆ. ಆದ್ರೆ ಅವ್ರ ಚಿಕ್ಕಮ್ಮ ಅವಳಿಗೆ ಸರಿಯಾದ ಊಟ ಕೊಡದೆ ರಾತ್ರಿ ಇಟ್ಟ ಹಳೆ ಅನ್ನ ಏನೆಲ್ಲ ಕೊಡ್ತಾ ಇದ್ದಾರಕ್ಕ. ಏನ್ ಮಾಡೋದು ತಂಗಿ, ಅವರವರ ಬಡತನ ಅವರವರಿಗೆ, ಅವ್ರವ್ರ ಕಷ್ಟ ಅವ್ರವರಿಗೆ. ಇಷ್ಟು ದಿನಗಳ ನಂತರ ನಮಗೆ ಕೆಲ್ಸ ಸಿಕ್ಕಿದೆ, ಬೇಗ ಬೇಗ ಊಟ ಮಾಡಿ ಬೇಗ ಕೆಲ್ಸಕ್ಕೆ ಹೋಗೋಣ. ಹೀಗೆ ಅಕ್ಕ ತಂಗಿಯರಿಬ್ಬರು ಪಟಪಟ ಅಂತ ಊಟ ಮಾಡಲಾರಂಭಿಸಿದ್ರು. ಆಗ ಹೊಲದ ಮಾಲೀಕನಾದ ಚಿನ್ನಯ್ಯ ಬಂದ. ಅಯ್ಯ, ಊಟ ಮಾಡ್ತಾ ಇದ್ದೀವಿ, ಮುಗೀತು. ಸಾಕು ಸಾಕು, ನೀವು ಮಾಡಿದ ಕೆಲ್ಸ ಸಾಕು, ಹಣ ತಗೊಂಡು ಮನೆಗೆ ಹೊರಟೋಗಿ. ಅಕ್ಕ ತಂಗಿಯರಿಬ್ಬರು ಆಶ್ಚರ್ಯದಿಂದ ನೋಡ್ತಾ ಇದ್ರು. ತಗೊಳ್ಳಿ ಹಣನ. ಚಂದ್ರಿಕಾ ಏನೂ ಮಾತನಾಡದೆ ಹಣವನ್ನು ತೆಗೆದುಕೊಂಡು ಲೆಕ್ಕಾಚಾರ ಮಾಡಿದ್ಲು. ಏನಯ್ಯ ಇದು, ಇದರಲ್ಲಿ ಸ್ವಲ್ಪನೇ ಹಣ ಇದೆ. ಮತ್ತೆ ನೀವು ಮಾಡಿದ ಕೆಲ್ಸಕ್ಕೆ ಎಷ್ಟು ಕೊಡೋದು? ಇಷ್ಟೇ ಕೊಡಕ್ಕಾಗೋದು, ಇಷ್ಟ ಇದ್ರೆ ತಗೊಂಡೋಗಿ. ಅಲ್ಲ ಅಯ್ಯ, ತುಂಬಾ ದಿನದಿಂದ ನಾವೇ ಕೆಲ್ಸ ಇಲ್ಲ ಅಂತ ಕಷ್ಟಪಡ್ತಿದೀವಿ, ಬೆಳಿಗ್ಗೆಯಿಂದ ಕೆಲ್ಸ ಮಾಡಿದೀವಿ, ಇವಾಗ ಇಷ್ಟೇ ಕೊಡ್ತಾ ಇದ್ದೀರಾ? ಇಷ್ಟು ಹಣ ಕೊಟ್ಬಿಟ್ಟು ಹೋಗಿ ಅಂದ್ರೆ ಏನ್ ಮಾಡೋದು? ಇಲ್ಲಿ ನೋಡಿ ಅಮ್ಮ, ಬೇಕಂದ್ರೆ ಈ ಹಣನ ತಗೊಳ್ಳಿ, ಬೇಡ ಅಂದ್ರೆ ಕೊಟ್ಬಿಟ್ಟೋಗಿ, ನನ್ನಿಂದ ಇಷ್ಟೇ ಕೊಡಕ್ಕಾಗೋದು. ಹಾಗೆ ಅಂತ ಹೇಳಿದಾಗ ಅಕ್ಕ ತಂಗಿಯರಿಬ್ಬರು ಏನು ಮಾತನಾಡದೆ ಹಣವನ್ನು ತೆಗೆದುಕೊಂಡು ಹೊರಟ್ರು. ಅಕ್ಕ, ಈ ಹಣನ ತಗೊಂಡೋಗಿ ನಾವು ಹೇಗಕ್ಕ ಜೀವನ ಮಾಡೋದು? ಹೌದು ತಂಗಿ, ಚಿನ್ನಯ್ಯನವರು ನಾವು ಊಟ ಮಾಡ್ಲಿಕ್ಕೆ ಮುಂಚೆನೆ ಬಂದು ಹೇಳಿದ್ದಿದ್ರೆ ರಾತ್ರಿ ಅದೇ ಊಟನ ಇಟ್ಟು ತಿನ್ಬೋದಾಗಿತ್ತು. ಇವಾಗ ರಾತ್ರಿ ಊಟಕ್ಕೆ ಏನ್ ಮಾಡೋದು? ಅಕ್ಕ, ನಾವಿಬ್ರು ಈ ಸಮಯಕ್ಕೆ ಮನೆಗೋಗಿ ಏನ್ ಮಾಡೋದು?
ಹೌದು ತಂಗಿ, ಬೇರೆ ಯಾರ ಜೊತೆ ಆದ್ರೂ ಹೋಗಿ ಕೆಲ್ಸ ಇದೆಯಾ ಅಂತ ಒಮ್ಮೆ ಕೇಳಿ ನೋಡೋಣ. ಮಧ್ಯಾಹ್ನದ ಸಮಯಕ್ಕೆ ಹೋದ್ರೆ ಯಾರೇ ನಮ್ಗೆ ಕೆಲ್ಸ ಕೊಡ್ತಾರೆ? ಅಕ್ಕ, ನಾವು ಹೋಗಿ ಕೇಳದಿದ್ರು ಕೆಲ್ಸ ನಮ್ಗೆ ಸಿಗಲ್ಲಕ್ಕ. ಹೌದು ತಂಗಿ, ನಿನ್ ಮಾತ್ನ ಬೇಡ ಅಂತ ನಾನು ಯಾವತ್ತಾದ್ರೂ ಹೇಳಿದೀನಾ? ಸರಿ ಬಾ, ಹೋಗಿ ಕೇಳೋಣ. ಅಕ್ಕ ತಂಗಿಯರಿಬ್ಬರು ಕೆಲ್ಸಕ್ಕೋಸ್ಕರ ಹುಡುಕಾಟ ನಡ್ಸ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಅವರಿಗೆ ಎಲ್ಲೂ ಕೆಲ್ಸ ಸಿಗ್ಲಿಲ್ಲ. ಹೀಗೆ ಸಮಯ ಕೂಡ ಕಳೀತಾ ಇತ್ತು. ಸಂಜೆ ಆಗುವ ಸಮಯಕ್ಕೆ ಆಯಾಸವಾಗಿ ಮನೆಗೆ ಹಿಂತಿರುಗಿ ಬಂದ್ರು. ತುಂಬಾ ಹಸಿವಾದ ಕಾರಣ ಪಾತ್ರೆನ ನೋಡಿದ್ರು. ಪಾತ್ರೆಯಲ್ಲಿ ಏನಿಲ್ಲದ ಕಾರಣ ನೀರನ್ನು ಕುಡಿದ್ರು. ತಂಗಿ, ನನ್ನನ್ನು ಕ್ಷಮಿಸೆ. ಅಕ್ಕ, ಏನಕ್ಕ ನನ್ ಜೊತೆ ಕ್ಷಮೆ ಕೇಳ್ತಾ ಇದೀಯಾ? ಹೊಸದಾಗಿ ಮಾತಾಡ್ತಾ ಇದೀಯ ಇವತ್ತು? ಏನಕ್ಕ ಆಯ್ತು? ಯಾಕೆ ಹಾಗೆ ಮಾತಾಡ್ತಾ ಇದ್ದೀಯಾ? ನನಗಿರೋದು ನೀನೊಬ್ಳೇ ತಂಗಿ. ನಿನಗೆ ಎರಡೊತ್ತು ಹೊಟ್ಟೆ ತುಂಬ ಊಟ ಕೊಡ್ಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಆಲೋಚನೆ ಮಾಡಿದ್ರೆ ನಂಗೆ ತುಂಬಾ ಬೇಜಾರಾಗ್ತಿದೆ. ಅಕ್ಕ, ನನ್ ಜೊತೆ ಕ್ಷಮೆ ಎಲ್ಲ ಕೇಳ್ಬೇಡಕ್ಕ. ನಿನ್ ಜೊತೆ ಇದ್ರೆ ನನಗ್ ಕೊಡೋದಿಲ್ವಾ? ಹಾಗೆ ಅಂತ ಹೇಳಿ ಗೋಡೆ ಮೇಲಿರುವ ಕ್ಯಾಲೆಂಡರ್ನ ನೋಡಿದ್ಲು. ಕ್ಯಾಲೆಂಡರ್ನಲ್ಲಿ ರೌಂಡ್ ಅಪ್ ಮಾಡಿರುವ ಡೇಟನ್ನು ನೋಡಿದ್ರು. ಅಕ್ಕ, ಒಂದ್ಸಲ ಕ್ಯಾಲೆಂಡರ್ ನೋಡು. ಚಂದ್ರಿಕಾ ಕೂಡ ರೌಂಡ್ ಮಾಡಿರುವ ಡೇಟನ್ನು ನೋಡಿದ್ಲು. ಡೇಟನ್ನು ನೋಡಿ, ತಂಗಿ, ಆ ಡೇಟ್ ಬರುವಷ್ಟರಲ್ಲಿ ನಮಗೆ 5,000 ಬೇಕು. ಅದಕ್ಕಕ್ಕ ನಾನು ಕೂಡ ಆ ಡೇಟ್ ನೋಡಿ ಅಂತ ನಿಮಗೆ ಹೇಳಿದ್ದು. ಆದ್ರೆ ತಂಗಿ, ನಮಗೆ 5,000 ಸಂಪಾದನೆ ಮಾಡಕ್ಕೆ ಕೇವಲ 5 ದಿನಗಳು ಮಾತ್ರ ಇರೋದು. ಹೌದಕ್ಕ, ಇವಾಗ 5,000 ಸಂಪಾದನೆ ಮಾಡ್ಲಿಕ್ಕೆ 5 ದಿನ ಹೇಗೆ ಸಾಧ್ಯ? ನಿದ್ರೆನೇ ಬರೋದಿಲ್ಲ ಅಕ್ಕ. ನನಗ್ ಮಾತ್ರ ನಿದ್ರೆ ಬರುತ್ತಾ? ಅಕ್ಕ, ಎದೆ ಬಡ್ಕೊಳ್ತಾ ಇದೆ. 5 ದಿನದಲ್ಲಿ 5,000, ಅಯ್ಯೋ ದೇವ್ರೇ! ಅಕ್ಕ, ಒಂದ್ ದಿನಕ್ಕೆ 500 ರೂಪಾಯಿ ಸಂಪಾದನೆ ಮಾಡ್ಬೇಕು. ಸಂಪಾದನೆ ಮಾಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ನಮಗೆ ಯಾರಾದ್ರೂ ಕೆಲ್ಸ ಕೊಡ್ಬೇಕಲ್ವಾ? ಅಕ್ಕ, ಏನಾದ್ರೂ ಸರಿ, ನಾವು ನಾಳೆ ಯಾರ ಜೊತೆ ಆದ್ರೂ ಕೆಲ್ಸಕ್ಕೆ ಹೋಗೋಣ. ಕೆಲ್ಸ ಕೊಡಿ ಅಂತ ಕೇಳೋಣ. ಸರಿ ತಂಗಿ, 5 ದಿನದಲ್ಲಿ 5,000 ಕೊಡದಿದ್ರೆ? ಹರಿತಾ ಏನು ಮಾತನಾಡದೆ ಮಂಚದಲ್ಲಿ ಮಲಗಿದ್ಲು. ಚಂದ್ರಿಕಾ ಮಾತ್ರ ಆ ದಿನ ನಿದ್ರೆ ಮಾಡದೆ 5,000 ರೂಪಾಯಿನ ಹೇಗೆ ಸಂಪಾದನೆ ಮಾಡೋದಂತ ಆಲೋಚನೆ ಮಾಡ್ತಿದ್ಲು. ಮರುದಿನ ಬೆಳಿಗ್ಗೆ ಕೆಲ್ಸಕ್ಕೋಸ್ಕರ ಹುಡ್ಕಾಡ್ಕೊಂಡು ತೆಂಗಿನ ತೋಟದಲ್ಲಿ ಕೆಲ್ಸಗಾರರು ಯಾರಾದ್ರೂ ಸಿಗ್ತಾರಾ ಅಂತ ಕಾಯ್ತಾ ಇರುವ ಸರೋಜಮ್ಮನನ್ನ ನೋಡಿದ್ರು. ಅಕ್ಕ, ತೆಂಗಿನ ತೋಟದಲ್ಲಿ ಆ ಸರೋಜಮ್ಮ ಕೆಲ್ಸದವ್ರು ಯಾರಾದ್ರೂ ಸಿಗ್ತಾರಂತ ನೋಡ್ತಿದ್ದಾರೆ. ಅಯ್ಯೋ ತಂಗಿ, ಆ ಸರೋಜಮ್ಮನ ಅವ್ರ ಜೊತೆ ನಮ್ಮಿಂದ ಆಗಲ್ಲ. ಅಕ್ಕ, ಇವಾಗ ಏನ್ ಮಾಡೋದಕ್ಕ? ಇನ್ನು 4 ದಿನ ಇರೋದು ನಾವು 5,000 ಸಂಪಾದನೆ ಮಾಡ್ಲಿಕ್ಕೆ. ಹೀಗೆ ಇದ್ರೆ ಆಗಲ್ಲಕ್ಕ, 5,000 ನಮ್ಗೆ ಖಂಡಿತ ಬೇಕು. ಸರಿ ತಂಗಿ, ಇಬ್ಬರು ಹೋಗಿ ಕೆಲ್ಸದ ಬಗ್ಗೆ, ನಮಗೆ ಬೇಕಾದ 5,000ದ ಬಗ್ಗೆ ಸರೋಜಮ್ಮನ್ ಜೊತೆ ಮಾತಾಡೋಣ. ಹಾಗೆ ಹೇಳಿ ಇಬ್ಬರು ಸರೋಜಮ್ಮನ ಬಳಿ ಬಂದ್ರು. ಏನ್ರೇ, ಅಕ್ಕ ತಂಗಿಯರಿಬ್ಬರು ಸೇರ್ಕೊಂಡು ನನ್ ತೋಟಕ್ಕೆ ಬಂದಿದ್ದೀರಾ? ಅದು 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 ಏನಿಲ್ಲ ಚಿಕ್ಕಮ್ಮ.
ಏಯ್, ಯಾರನ್ನೇ ಚಿಕ್ಕಮ್ಮ ಅಂತೀಯಾ? ಚಿಕ್ಕಮ್ಮ ಅಂದ್ರೆ ಆಮೇಲೆ ಅಷ್ಟೇ. ಏನ್ ವಿಷಯ ಹೇಳಿ? ಚಿಕ್ಕಮ್ಮ, ನೀವು ಕೆಲ್ಸ ಜನಕ್ಕೋಸ್ಕರ ಹುಡ್ಕಾಡ್ತಿದ್ದೀರಲ್ಲ? ಆ ಹೌದು, ನನಗೆ ಅರ್ಜೆಂಟಾಗಿ ತೆಂಗಿನಕಾಯಿನ ಕುಯ್ಬೇಕು. ಇವಾಗ ಟ್ರಕ್ ಬರುತ್ತೆ, ತೆಂಗಿನಕಾಯಿನೆಲ್ಲ ಕುಯ್ದು ಲೋಡ್ ಮಾಡ್ಬೇಕು. ಚಿಕ್ಕಮ್ಮ, ತೆಂಗಿನಕಾಯಿನ ಕುಯ್ದ್ರೆ ಎಷ್ಟು ಕೂಲಿ ಕೊಡ್ತೀರಾ? ಇಬ್ಬರ ಕೂಲಿ ಕೊಡ್ತೀನಿ, 3000 ಕೊಡ್ತೀನಿ. ತೋಟದಲ್ಲಿರುವ ತೆಂಗಿನಕಾಯಿನ ಕುಯ್ಬೇಕು. ಚಿಕ್ಕಮ್ಮ, ಎಲ್ಲ ತೆಂಗಿನಕಾಯಿ ಕುಯ್ಬೇಕು ಅಂತೀರಾ? ನೋಡಿದ್ರೆ 3000 ಅಂತೀರಾ, 5000 ಕೊಡಿ, ಹಾಗಾದ್ರೆ ಕುಯ್ದು ಕೊಡ್ತೀವಿ. ಅಯ್ಯೋ ಹಾಳಾದವಳೆ, ದೊಡ್ಡವರೇ ನನ್ ಜೊತೆ ಮಾತಾಡ್ಲಿಕ್ಕೆ ಭಯಪಡ್ತಾರೆ. ಹಾಗಿರುವಾಗ ಅಂಥದ್ರಲ್ಲಿ ನೀನು ಕೂಲಿ ಕೆಲ್ಸ ಸಾಕಾಗಲ್ಲ ಅಂತ ನನ್ ಜೊತೆನೇ ಕೇಳ್ತೀಯಾ? ಹಾಗಲ್ಲ ಚಿಕ್ಕಮ್ಮ, ಕೆಲ್ಸ ಕೂಡ ದೊಡ್ಡದಲ್ವಾ, ಅದಕ್ಕೇನೆ. ತೆಂಗಿನಕಾಯಿ ಕುಯ್ಲಿಕ್ಕೆ ಎಷ್ಟೊಂದು ಕಷ್ಟ ಅಂತ ನಿಮ್ಗೆ ಗೊತ್ತಲ್ವಾ? ಅರ್ಥ ಮಾಡ್ಕೊಳ್ಳಿ ಚಿಕ್ಕಮ್ಮ. ಏನು ಅರ್ಥ ಮಾಡ್ಕೊಳ್ಳೋದು? ಅದಕ್ಕಿಂತ ಜಾಸ್ತಿ ಹಣ ಕೊಡಕ್ಕಾಗಲ್ಲ ಚಂದ್ರಿಕಾ. ಅತ್ತೆ, ಕಾಯಿ ಕುಯ್ಯಕ್ಕೆ ಮಾತ್ರ ನೀವು 3000 ಕೊಡ್ತೀರಾ? ಲೋಡ್ ಮಾಡ್ಲಿಕ್ಕೆ ಎಷ್ಟು ಕೊಡ್ತೀರಾ? ಅಯ್ಯೋ ದೇವ್ರೇ, ನಾನು ಕಾಯಿ ಕುಯ್ಯಕ್ಕೆ ಮಾತ್ರ ಅಲ್ಲ, ಕಾಯಿ ಕುಯ್ದು ಲೋಡ್ ಮಾಡಿ ಕೂಡ ಕೊಡ್ಬೇಕು. ಚಿಕ್ಕಮ್ಮ, ಹಾಗಾದ್ರೆ ನಮಗೆ ಅಸಲ್ ಸರಿಯಾಗಲ್ಲ. ಬೇರೆ ಯಾರಾದ್ರೂ ಕೆಲ್ಸಕ್ಕೆ ಬರ್ತಾರೆ, ಅವರಿಗೆ ಜಾಸ್ತಿ ಹಣ ಕೊಡಿ, ನಮ್ಗೆ ಬೇಡ, ನಾವು ಮನೆಗೆ ಹೊರಟೋಗ್ತೀವಿ ಚಿಕ್ಕಮ್ಮ. ಏನೋ ತುಂಬಾ ಗೊತ್ತಿರೋರೆಲ್ಲ ಏನಾದ್ರೂ ಕೆಲಸ ಮಾಡೋಣ ಅಂತ ಬಂದ್ರೆ ನೀವು ಸ್ವಲ್ಪ ಕೂಡ ಸೇರಿಸಿ ಕೊಡೋದಿಲ್ಲ ಅಂತೀರಾ? ಇಲ್ಲಿ ನೋಡಿ ಚಿಕ್ಕಮ್ಮ, ನೀವು ಹೇಳುವಷ್ಟು ಕೆಲಸ ಆಗದಿದ್ರೆ ನಿಮಗೂ ಕೂಡ ಕಷ್ಟನೇ. ಕಾಯಿನ ಕುಯ್ಬೇಕು ಅಂತೀರಾ, ಲೋಡ್ ಮಾಡ್ಬೇಕು ಅಂತೀರಾ, ಅರ್ಜೆಂಟ್ ಅಂತ ಬೇರೆ ಹೇಳ್ತಾ ಇದ್ದೀರಾ. ಆಗ ಸರೋಜಮ್ಮ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಸರಿ ಕಣ್ರಮ್ಮ, ನೀವು ಹೇಳಿದ 5000 ಕೊಡ್ತೀನಿ, ಕೆಲಸ ಮಾಡ್ತೀರಾ? 3 ದಿನದಲ್ಲಿ ತೋಟದಲ್ಲಿರುವ ಎಲ್ಲ ತೆಂಗಿನಕಾಯಿಗಳನ್ನ ಕುಯ್ಬೇಕು, ಆ ನಂತರ ಒಂದೇ ದಿನದಲ್ಲಿ ಲೋಡ್ ಮಾಡ್ಬೇಕು. ಒಂದು ಕಾಯಿ ಬಾಕಿ ಆದ್ರೂ ಕೂಡ ನಿಮ್ಗೆ ಹಣ ಸಿಗೋದಿಲ್ಲ, ಯೋಚನೆಲಿಟ್ಕೊಳ್ಳಿ. ಸರಿ ಚಿಕ್ಕಮ್ಮ, ಮೊದ್ಲು 2000 ಕೊಡಿ ಚಿಕ್ಕಮ್ಮ. ಇಲ್ಲಿ ನೋಡಿ, ಎಲ್ಲ ಕೆಲಸ ಮಾಡಿ ಮುಗಿಸಿ ಸಂಜೆ ಆಗುವಾಗ ಕೊಡ್ತೀನಿ. ಹಾಗೆ ಅಂತ ಸರೋಜಮ್ಮ ತೋಟದಲ್ಲೇ ನಿಂತು ಅವರು ಕಾಯಿ ಕುಯ್ಯುವುದನ್ನು ನೋಡ್ತಾ ಇದ್ಲು. ಅಕ್ಕ ತಂಗಿಯರಿಬ್ಬರು ಕಷ್ಟಪಟ್ಕೊಂಡು ಕಾಯಿನ ಕುಯ್ತಾ ಇದ್ರು. ಹೀಗೆ ಸಮಯ ಕೂಡ ಕಳೀತಾ ಇತ್ತು. ಅಕ್ಕ ತಂಗಿಯರಿಬ್ಬರು ಪಟಪಟ ಅಂತ ತೆಂಗಿನಕಾಯಿನ ಕುಯ್ಯಲು ಆರಂಭಿಸಿದ್ರು. ಹೀಗೆ ಟ್ರ್ಯಾಕ್ಟರ್ ಕೂಡ ಬಂತು. 3 ದಿನದಲ್ಲಿ ತೆಂಗಿನಕಾಯಿನೆಲ್ಲ ಕುಯ್ದು ಟ್ರ್ಯಾಕ್ಟರಲ್ಲಿ ಲೋಡ್ ಕೂಡ ಮಾಡಿಕೊಟ್ರು. ಅಕ್ಕ ತಂಗಿಯರಿಬ್ಬರು ರಾತ್ರಿಯಿಡೀ ಕೆಲಸ ಮಾಡಿ 3 ದಿನದಲ್ಲಿ ಕೆಲಸನ ಮುಗಿಸ್ಕೊಟ್ಟಿದ್ದೀರಾ. ಇದೋ ನಾವು ಮಾತನಾಡಿದ ಹಾಗೆ ನಿಮಗೆ 5000 ಕೊಡ್ತಾ ಇದ್ದೀನಿ. ಅಕ್ಕ ತಂಗಿಯರಿಬ್ಬರು ಆ ಹಣವನ್ನು ತೆಗೆದುಕೊಂಡು ರಜನಿಕಾಂತ್ ನಟನೆ ಮಾಡಿರುವಂತಹ ಕೂಲಿ ಫಿಲಂಗೆ ಹೋದ್ರು. ಥಿಯೇಟರ್ ಫುಲ್ ಆಗಿತ್ತು. ಇಬ್ಬರೂ ಸೇರಿ 4000 ಕೊಟ್ಟು ಫಿಲಂ ಅನ್ನು ನೋಡಿದ್ರು. 3 ಗಂಟೆಗಳ ನಂತರ ಅಕ್ಕ ತಂಗಿಯರಿಬ್ಬರು ಕೂಲಿ ಫಿಲಂ ಅನ್ನು ನೋಡಿ ಹೊರಗಡೆ ಬಂದ್ರು. ಯೂಟ್ಯೂಬ್ ಚಾನೆಲ್ ಅವರು ಕೂಲಿ ಫಿಲಂ ಹೇಗಿತ್ತು ಅಂತ ಮೈಕನ್ನು ಇಟ್ಟು ಕೇಳಿದ್ರು. ಹಲೋ ರೀ, ನಮಸ್ತೆ, ಕೂಲಿ ಫಿಲಂ ಹೇಗಿತ್ತು? Super duper hit, bumper hit ಆಗಿತ್ತು. ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ. ಈ ವಯಸ್ಸಲ್ಲೂ ಡೈಲಾಗ್ ಹೇಳೋದಾಗ್ಲಿ, ಸೂಪರ್ ಆಗಿ ನಡೆಯೋದಾಗ್ಲಿ, ಆ ಸ್ಟೈಲ್ ಆಗ್ಲಿ ಎಲ್ಲನೂ ತುಂಬಾ ಸೂಪರ್ ಆಗಿದೆ. ನೀವು ನಾವಿಬ್ರು ಅಕ್ಕ ತಂಗಿಯರು. ಚಂದ್ರಿಕಾ, ಹರಿತಾ ನಮಗೆ ಬುದ್ಧಿ ಬಂದ ದಿನದಿಂದ ಸೂಪರ್ ಸ್ಟಾರ್ ರಜನಿಕಾಂತ್ ಅಂದ್ರೆ ನಮಗೆ ತುಂಬಾ ಪ್ರಾಣ. ಅವರ ಹೊಸ ಫಿಲಂ ಬಂದ್ರೆ ಸಾಕು, ಆ ಫಿಲಂ ಯಾವಾಗ ರಿಲೀಸ್ ಆಗುತ್ತೆ ಅಂತ ಕ್ಯಾಲೆಂಡರಲ್ಲಿ ರೌಂಡ್ ಅಪ್ ಮಾಡ್ಕೋತೀವಿ. ನಾವು ಮೊದ್ಲು ಟಿಕೆಟ್ ತಗೊಂಡು ಮೊದಲ ಸೀಟಲ್ಲಿ ಕೂತ್ಕೊಂಡು ಫಿಲಂ ನೋಡದೆ ಇರೋದೇ ಇಲ್ಲ. ನಾವು ಬಡವರೇ ಆಗಿರ್ಬೋದು, ಆದ್ರೆ ಸೂಪರ್ ಸ್ಟಾರ್ ರಜನಿಕಾಂತ್ ಫಿಲಂನ ನೋಡದೇ ಇರೋದಿಲ್ಲ. ಕೂಲಿ ಫಿಲಂ ಮಾತ್ರ ಸೂಪರ್ ಹಿಟ್ ಆಗಿದೆ. ಹಾಗೆ ಹೇಳಿ ಅಕ್ಕ ತಂಗಿಯರಿಬ್ಬರು ಮನೆಗೆ ಬಂದ್ರು. ಕೈಯಲ್ಲಿ ಹಣ ಇಲ್ಲ, ಮನೆಯಲ್ಲಿ ವಸ್ತುಗಳೇ ಇಲ್ಲ. ಏನ್ ಮಾಡೋದಕ್ಕ? ಇನ್ನು ಏನಿದೆ ತಂಗಿ, ಹಗಲು ರಾತ್ರಿ ಅಂತ ಕಷ್ಟಪಟ್ಟು ನಮ್ಮ ರಜನಿಕಾಂತ್ ಅವರ ಫಿಲಂನ ನೋಡ್ದೋ. ಇವಾಗ ಕೈಯಲ್ಲಿ ಹಣ ಇಲ್ಲ. ಇವಾಗ ಮತ್ತೆ ನಾವು ನೀರ್ ಕುಡ್ದು ಕೆಲ್ಸನ ಹುಡ್ಕಾಡ್ಬೇಕು. ಮತ್ತೆ ಅಕ್ಕ ತಂಗಿಯರಿಬ್ಬರು ನೀರ್ ಕುಡ್ದು ಕೆಲ್ಸಕ್ಕೋಸ್ಕರ ಹುಡ್ಕಾಡ್ತಿದ್ರು. ತಂಗಿ, ನೋಡ್ದ ಎಲ್ಲರೂ ಗಣೇಶನ ಹಬ್ಬವನ್ನು ಹೇಗೆ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ನಮಗ್ ಮಾತ್ರ ಏನು ಮಾಡಕ್ಕೆ ಸಾಧ್ಯ ಆಗಲ್ಲ. ಏನಕ್ಕ ಮಾಡೋದು? ಒಂದಿನ ಈ ಟಿಫನ್ ಅಂಗಡಿ ಹಾಕದಿದ್ರೆ ನಮ್ ದಿನ ಕಳೆಯುತ್ತಾ? ನಾವು ಎಷ್ಟು ದಿನದಿಂದ ಆಲೋಚನೆ ಮಾಡ್ತಾ ಇದ್ದೀವಿ ವಿನಾಯಕನ ಹಬ್ಬವನ್ನು ಮನೆಯಲ್ಲೇ ಮಾಡ್ಬೇಕು ಅಂತ, ಆದ್ರೆ ಹಣ ಇಲ್ಲದ ಕಾರಣ ಮಾಡ್ಲಿಕ್ಕೆ ಆಗಿಲ್ಲ. ಹೌದು ತಂಗಿ, ನೀನು ಚಿಂತೆ ಮಾಡ್ಬೇಡ, ನಮಗೂ ಒಂದು ಕಾಲ ಬಂದೇ ಬರುತ್ತೆ. ಆ ದಿನಕ್ಕೋಸ್ಕರನೇ ನಾನು ಕೂಡ ಕಾಯ್ತಿದ್ದೀನಕ್ಕ. ಎಲ್ಲನೂ ಸರಿಯಾಗುತ್ತೆ ಕಣೆ. ಮೊದ್ಲು ಇಡ್ಲಿಗೆ ನೀನು ಚಟ್ನಿ ಮಾಡು, ನಮಗೂ ಕೂಡ ಒಳ್ಳೆ ಕಾಲ ಬೇಗ ಬರುತ್ತೆ. ಹೀಗೆ ಹರಿತಾ ಒಳಗೆ ಹೋಗಿ ಚಟ್ನಿಗೆ ಬೇಕಾಗಿದ್ನ ಮಾಡ್ತಾ ಇದ್ಲು. ಹೀಗೆ 2 ಗಂಟೆಗಳ ಕಾಲ ಕಳೆದ್ರೂ ಕೂಡ ಯಾರು ಕೂಡ ಹೋಟೆಲ್ ಹತ್ರ ಬರ್ಲೇ ಇಲ್ಲ. ಹರಿತಾ, ಏನೇ ಇದು? 2 ಗಂಟೆಗಳ ಕಾಲ ನಾವು ನೋಡ್ತಾ ಇದ್ದೀವಿ, ಯಾರು ಕೂಡ ಹೋಟೆಲಿಗೆ ಬರ್ಲೇ ಇಲ್ಲ. ಏನೋ ಅಕ್ಕ, ನಾನು ಕೂಡ ಎಲ್ಲನೂ ಸಿದ್ಧ ಮಾಡಿ ಇಟ್ಟಿದ್ದೀನಿ. ಅಕ್ಕ, ಹಾಗಾದ್ರೆ ನಮಗೂ ನಷ್ಟ ಆಗಿದ್ ರೀತಿನಾ? ಏನೋ ತಂಗಿ, ಇರೋ ಯಾರಾದ್ರೂ ಬರ್ತಾರ ನೋಡೋಣ. ಹೀಗೆ ತುಂಬಾ ಸಮಯ ನೋಡ್ತಾನೆ ಇದ್ರು, ಯಾರು ಕೂಡ ಹೋಟೆಲ್ ಹತ್ರ ಬರ್ಲೇ ಇಲ್ಲ. ಅದರಿಂದ ಬೇಜಾರಾಗಿ, ಹರಿತಾ ಸರಿ ಬಾರೆ ಹೊರಡೋಣ, ಇವತ್ತು ಯಾರು ಕೂಡ ಬರ್ತಾ ಇಲ್ಲ. ಆ ಅಕ್ಕ ಹೌದು, ಹೇಳಲಿಕ್ಕೆ ಮರ್ತ್ಬಿಟ್ಟೆ ನಾನು. ಎಲ್ಲರೂ ವಿನಾಯಕನ ಪ್ರಸಾದವನ್ನು ತಿನ್ಲಿಕ್ಕೆ ಹೋಗಿರ್ತಾರೆ, ನಾವೇ ಹುಚ್ಚರು, ಇಲ್ಲಿಗೆ ಯಾಕೆ ಬರ್ತಾರೆ? ಆ ಹರಿತಾ, ನೀನ್ ಹೇಳುವಾಗನೇ ನನಗೂ ಕೂಡ ಟ್ಯೂಬ್ಲೈಟ್ ಹುರಿತಾ ಇದೆ. ವಿನಾಯಕನ ಪ್ರಸಾದ ತಿನ್ಲಿಕ್ಕೆ ಹೋಗಿರ್ತಾರೆ, ಅಲ್ಲಿರುವಾಗ ಇಲ್ಲಿ ಯಾಕೆ ಬರ್ತಾರೆ? ಅಕ್ಕ, ಹೀಗಿದ್ರೆ ನಮ್ಗೆ ನಷ್ಟ ಆಗುತ್ತೆ ಅಲ್ವಾ? ಹೌದು ತಂಗಿ, ನಮ್ಗೆ ನಷ್ಟ ಆಗದ ರೀತಿ ಏನಾದ್ರೂ ಉಪಾಯ ಮಾಡ್ಬೇಕು. ಹರಿತಾ, ಸರಿ ಬಾ, ಅಂಗಡಿ ಮುಚ್ಚಿ ಮನೆಗೋಗೋಣ. ಸರಿ ಅಕ್ಕ ಬಾ. ಹೋಗುವ ದಾರಿಯಲ್ಲಿ ದೊಡ್ಡ ವಿನಾಯಕನಿದ್ದಾನಲ್ವಾ, ಅಲ್ಲಿಗೆ ಹೋಗಿ ಆಮೇಲೆ ಹೋಗೋಣ. ಸರಿ ತಂಗಿ, ಬಾ ಹೊರಡೋಣ. ಹೀಗೆ ಅಕ್ಕ ತಂಗಿಯರಿಬ್ಬರು ರಸ್ತೆಯಲ್ಲಿ ಮಾತನಾಡುತ್ತಾ ರಸ್ತೆಯಲ್ಲಿ ವಿನಾಯಕನ ವಿಗ್ರಹವನ್ನು ಕೂರ್ಸಿರುವ ಸ್ಥಳಕ್ಕೆ ಬಂದ್ರು. ಅಕ್ಕ ನೋಡ್ದ, ಎಷ್ಟು ದೊಡ್ಡ ವಿನಾಯಕನ ವಿಗ್ರಹ, ತುಂಬಾ ಚೆನ್ನಾಗಿದ್ದಾರೆ ಅಲ್ವಾ ವಿನಾಯಕ? ಹೌದು ತಂಗಿ. ಅಕ್ಕ, ವಿನಾಯಕನ ನೋಡಿದ್ರೆ ಇಲ್ಲಿಂದ ಹೋಗ್ಲಿಕ್ಕೆ ಮನ್ಸು ಬರ್ತಾ ಇಲ್ಲ. ಇಬ್ಬರು ವಿನಾಯಕನ ಬಳಿ ಹೋಗಿ ಭಕ್ತಿ ಶ್ರದ್ಧೆಯಿಂದ ನಮಸ್ಕಾರ ಮಾಡಿದ್ರು. ವಿನಾಯಕ, ನಿನ್ನ ಹಬ್ಬವನ್ನು ಆಚರಣೆ ಮಾಡ್ಲಿಕ್ಕೆ ನಮ್ ಕೈಯಲ್ಲಿ ಅಷ್ಟೊಂದು ಹಣ ಇಲ್ಲ, ನಮ್ಮ ಹೋಟೆಲ್ ಕೂಡ ಸರಿಯಾಗಿ ನಡೀತಾ ಇಲ್ಲ. ನೀನೇ ನಮ್ಗೆ ಏನಾದ್ರೂ ದಾರಿಯನ್ನು ತೋರಿಸ್ಬೇಕು.
ಸ್ವಾಮಿ, ಟಿಫಿನ್ ಅಂಗಡಿ ಚೆನ್ನಾಗಿ ನಡೀತಾ ಇಲ್ಲ ಅಂತ ಅಕ್ಕ ತುಂಬಾ ಬೇಜಾರ್ ಮಾಡ್ತಿದ್ದಾಳೆ. ನೀವೇ ನಮ್ಗೇನಾದ್ರೂ ದಾರಿ ತೋರಿಸ್ಬೇಕು. ನಮ್ಮ ಟಿಫಿನ್ ಅಂಗಡಿ ಚೆನ್ನಾಗಿ ನಡಿಬೇಕು ಅಂತ ನೀವೇ ನಮ್ಗೆ ಆಶೀರ್ವಾದ ಮಾಡ್ಬೇಕು. ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ದೇವರನ್ನು ಬೇಡಿಕೊಂಡು ಅಲ್ಲಿಂದ ಮನೆಗೆ ಹೊರಟ್ರು. ಅಕ್ಕ, ಎಲ್ಲ ಚೆನ್ನಾಗಿದ್ದಿದ್ರೆ ನಾವು ಕೂಡ ನಮ್ಮ ಬೀದಿಯಲ್ಲಿ ವಿನಾಯಕನ ಇಡ್ಬೋದಾಗಿತ್ತು. ಅಷ್ಟು ಅರ್ಹತೆ ನಮಗೆ ಇಲ್ಲ ಹರಿತಾ. ಹಾಗೆ ಅಂತ ಮಾತಾಡ್ಕೊಂಡು ಮನೆಗೆ ಹೋದ್ರು. ಚಂದ್ರಿಕಾ ಆ ದಿನ ಏನು ಮಾತನಾಡದೆ ಆಲೋಚನೆಯನ್ನು ಮಾಡ್ತಾ ಇದ್ಲು. ಆ ದಿನ ಊಟ ಕೂಡ ಮಾಡ್ಲಿಲ್ಲ. ತಂಗಿ, ಎಲ್ಲರೂ ವಿನಾಯಕನ ಬಳಿ ಪ್ರಸಾದನ ಇಡ್ತಾರಲ್ವಾ, ಆ ಪ್ರಸಾದವನ್ನು ನಾವೇ ಮಾಡಿದ್ರೆ? ಅಕ್ಕ, ನನಗೆ ಅರ್ಥ ಆಗ್ತಾ ಇಲ್ಲ ಏನ್ ಹೇಳ್ತಿದೀಯ ಅಂತ. ಅಂದ್ರೆ ಹರಿತಾ, ವಿನಾಯಕನ ವಿಗ್ರಹವನ್ನು ವಿಸರ್ಜನೆ ಮಾಡುವಾಗ ಎಲ್ರಿಗೂ ಊಟವನ್ನು ಕೊಡ್ತಾರಲ್ವಾ, ಆ ಅಡುಗೆನ ನಾವೇ ಮಾಡ್ತೀವಿ ಅಂತ ಒಪ್ಕೊಂಡ್ರೆ? ಆ ಅಕ್ಕ, ಒಳ್ಳೆ ಆಲೋಚನೆ. ಆದ್ರೆ ನಮಗೆ ಅವರು ಆರ್ಡರ್ ಕೊಡ್ತಾರಾ? ಪ್ರಯತ್ನ ಮಾಡಿ ನೋಡೋಣ ತಂಗಿ. ಸರಿ ಅಕ್ಕ. ಹರಿತಾ, ಇವಾಗ ನಿದ್ರೆ ಮಾಡು. ಬೆಳಿಗ್ಗೆ ಆದ್ಮೇಲೆ ಊರಲ್ಲಿರುವ ದೊಡ್ಡ ಮನುಷ್ಯನ ಬಳಿ ಹೋಗಿ ನಾವು ಕೂಡ ಇದ್ರ ಬಗ್ಗೆ ಮಾತಾಡಿ ನೋಡೋಣ. ಹೀಗೆ ಆಲೋಚನೆಯನ್ನು ಮಾಡುತ್ತಾ ಅಕ್ಕ ತಂಗಿಯರಿಬ್ಬರು ಮಲಗಿ ನಿದ್ರೆ ಮಾಡಿದ್ರು. ರಾತ್ರಿ ಇಡೀ ಆಲೋಚನೆ ಮಾಡಿ ಮಾಡಿ ಬೆಳಿಗ್ಗೆ ಬೇಗ ಎದ್ದು ಊರಿನ ದೊಡ್ಡ ಮನುಷ್ಯನ ಬಳಿ ಹೋದ್ರು. ಅಯ್ಯ, ನಮಸ್ಕಾರ. ಚೆನ್ನಾಗಿದ್ದೀರಮ್ಮ? ಟಿಫಿನ್ ಅಂಗಡಿ ಹೇಗೆ ನಡೀತಾ ಇದೆ? ಅದೇ ನಮ್ ಸಮಸ್ಯೆ. ಹಬ್ಬದ ದಿನ ಯಾರು ಕೂಡ ನಮ್ಮ ಟಿಫಿನ್ ಅಂಗಡಿ ಹತ್ರ ಬರ್ತಾನೇ ಇಲ್ಲ. ವಿನಾಯಕನ ಬಳಿ ಇರುವ ಪ್ರಸಾದಕ್ಕೇನೆ ಹೋಗ್ತಾ ಇದ್ದಾರೆ. ಅದಕ್ಕೆ ನಾವು ಒಂದು ಆಲೋಚನೆ ಮಾಡ್ತಿದ್ದೀವಿ. ಹಬ್ಬದ ಕೊನೆಯ ದಿನ ಎಲ್ಲರಿಗೂ ನೀವು ಪ್ರಸಾದವನ್ನು ಹಂಚ್ತೀರಲ್ವಾ, ಆ ಪ್ರಸಾದದ ತಯಾರಿಯನ್ನು ನಾವೇ ಮಾಡಿದ್ರೆ ಹೇಗಿರುತ್ತೆ? ನಮ್ಮ ಊರಲ್ಲಿ ಎಲ್ಲ ಕಡೆನೂ ತುಂಬಾ ವಿಗ್ರಹವನ್ನು ಕೂರ್ಸಿದಾರಲ್ವಾ, ಅಲ್ಲಿಗೆ ಪ್ರಸಾದದ ಆರ್ಡರನ್ನು ನಮಗೆ ಕೊಡಿ. ಆ, ಚೆನ್ನಾಗಿದೆಯಮ್ಮ ನಿಮ್ಮ ಆಲೋಚನೆ. ನೀವಿಬ್ರು ಎಲ್ಲ ಪ್ರಸಾದನ ಮಾಡ್ತೀರಾ? ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರ್ತಾರೆ. ಅಷ್ಟು ಜನಕ್ಕೆ ಅಡಿಗೆ ಮಾಡೋದು ಅಂದ್ರೆ ನಿಮಗೂ ಕೂಡ ಕಷ್ಟನೇ ಅಲ್ವಾ? ಅಯ್ಯ, ಹಾಗೆ ಹೇಳ್ಬೇಡಿ. ನಮ್ ಕೈ ರುಚಿ ಏನು ಅಂತ ನಿಮ್ಗೆ ಗೊತ್ತಲ್ವಾ? ನಮ್ಮ ಹೋಟೆಲಲ್ಲಿ ನೀವು ಎಷ್ಟು ಸಲ ಟಿಫಿನ್ ತಿಂದಿದ್ದೀರಾ? ಹೌದು ದೊಡ್ಡಯ್ಯ, ನಾವು ಚೆನ್ನಾಗಿ ಮಾಡ್ತೀವಿ. ನಮಗೆ ಒಂದು ಅವಕಾಶವನ್ನು ಕೊಟ್ಟು ನೋಡಿ. ಸರಿ ಸರಿ, ನೀವು ಇಷ್ಟು ಚೆನ್ನಾಗಿ ಧೈರ್ಯವಾಗಿ ಮಾತಾಡ್ತೀರಾ ಅಂದ್ರೆ ನಾನು ಕೂಡ ಒಪ್ಕೋತೀನಿ. ಈ ಸಲ ಪ್ರಸಾದ ನಿಮಗೇನೆ, ಆದ್ರೆ ಜವಾಬ್ದಾರಿಯಿಂದ ಮಾಡ್ಬೇಕು. ನಿಜನಾ ಅಯ್ಯ? ನಾವು ಖಂಡಿತ ಮಾಡ್ತೀವಿ. ನೀವೇ ನೋಡ್ತೀರಲ್ವಾ ನಮ್ಮ ಅಡಿಗೆ ರುಚಿ ಹೇಗಿರುತ್ತೆ ಅಂತ. ನಾವು ಮಾಡಿಕೊಡ್ತೀವಿ. ನಿಮ್ಮ ನಂಬಿಕೆಯೇ ನಮ್ಮ ಗೆಲುವು. ಹೀಗೆ ಊರಿನ ದೊಡ್ಡ ಮನುಷ್ಯ ಅಕ್ಕ ತಂಗಿಯರಿಗೆ ಪ್ರಸಾದದ ಆರ್ಡರ್ ಕೊಟ್ರು. ಇಬ್ಬರಿಗೆ ಹೊಸ ಉತ್ಸಾಹ ಬಂತು. ಅಕ್ಕ, ಇದು ನಮ್ಮ ಮೊದಲ ಅನುಭವ.